ನೋಡಿ, ನಾನು ಮೊದಲನೇದಾಗಿ hobbat sambar ಮಾಡೋದಕ್ಕೆ ಬೇಳೆ ಬೇಯಿಸಿರೋ ನೀರನ್ನು ತಕ್ಕೊಂಡಿದ್ದೀನಿ. ಸೊ ಬೇಳೆ ಬೇಯಿಸಿ ಇಟ್ಕೊಂಡಿರೋ ನೀರಿದು. ಈಗ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನೋಡಿ, ಈಗ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ನಾವು hobbat sambar ಮಾಡ್ಕೊಳ್ಳಿ, ಒಂದು ವಾರ ಇಟ್ಕೊಂಡು ತಿಂದರೂ ಅಷ್ಟು ಟೇಸ್ಟ್ ಬರ್ತಾ ಇರುತ್ತೆ. ಆ ರೀತಿ ತೋರಿಸ್ತೀನಿ. ಸೊ ಏನು ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಕೊತ್ತಂಬರಿ ಕಾಳು ಹಾಕ್ಕೋತಾ ಇದ್ದೀನಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಸೊ ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಅನ್ನೋದು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ನಾನು ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಜೀರಿಗೆ ಒಂದು ಟೀ ಸ್ಪೂನಷ್ಟು, ಹಾಗೆ ನೋಡಿ ಒಂದು ಎರಡು ಮೂರು ಪೀಸ್ ಚಕ್ಕೆ, ಚಿಕ್ಕದಾಗಿ ಒಂದು ಮೂರು ಪೀಸ್ ತೊಗೊಂಡಿದ್ದೀನಿ ಚಕ್ಕೆ. ಸೊ ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟೇ ಮಾಡ್ಕೋಬೇಕು. ಈಗ ಚಿಟಪಟ ಅಂತ ಸೌಂಡ್ ಬರ್ತಿದೆ ನೋಡಿ. ಈ ಟೈಮಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಪ್ಲೇಟ್ಗೆ ಹಾಕ್ಕೋಬೇಕು. ಈಗ ನಾನು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಹಾಗೆ ನೋಡಿ, ನಾನಿಲ್ಲಿ ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಸೊ ಇದನ್ನು ನೀವು ನಾವು ತೊಳ್ಕೊಂಡು ನೀಟಾಗಿ ಹಾಗೆ ನೆನೆಸ್ಕೋಬೇಕು. ಹಾಗೆ ನೋಡಿ, ನನಗೆ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಬೇಕು, ಹಾಗೆ ಒಂದು ಈರುಳ್ಳಿ ಬೇಕು. ಇದನ್ನು ಸಿಪ್ಪೆ ತೆಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಅದೇ ಪ್ಯಾನ್ನೇ ಇಟ್ಕೊಂಡಿದ್ದೀನಿ ನೋಡಿ. ಈಗ ನಾವು ಸುಲಿದಿಟ್ಕೊಂಡಿರೋ ಬೆಳ್ಳುಳ್ಳಿನ ಸೇರಿಸ್ಕೊಳ್ಳೋಣ. ನೀವು ಸಿಪ್ಪೆ ತೆಕ್ಕೊಂಡಾದರೂ ಹಾಕಿ, ಸಿಪ್ಪೆ ತೆಗೆದೇನಾದರೂ ಹಾಕಿ. ನಾನಿಲ್ಲಿ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕಿದ್ದೀನಿ. ಸೊ ಇದಕ್ಕೆ ಒಂದು ಈರುಳ್ಳಿ ಈರುಳ್ಳಿ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಡ್ರೈ ಫ್ರೈ ಮಾಡ್ಕೊಳ್ಳೋಣ, ಆಯಿಲ್ ಏನು ಬೇಡ. ಸೊ ಹೀಗೇನೆ ಫ್ರೈ ಮಾಡಿಕೊಂಡ್ರೆ ಸಾಕು. ನಾವು ಬೇಳೆ ಬೇಯಿಸುವಾಗಲೇ ಸ್ವಲ್ಪ ಬೇಳೆ ಎತ್ತಿಟ್ಕೋಬೇಕು. ಸೊ ಬೇಳೆ ಎತ್ತಿಟ್ಕೊಂಡ್ರೆ ನಾವು ಬೇಳೆ hobbat sambar ಮಾಡೋದು ಹೇಗೆ ಅಂತ ಮಾಡ್ಬೋದು. ಸೊ ಬೇಳೆ ಒಂದು ಇಡಿಯಷ್ಟು ತೆಗೆದಿಟ್ಕೋಬೇಕು, ಒಂದು ಸೌಟು ಎರಡು ಸೌಟು ಅಷ್ಟಾದರೂ ಬೆಲ್ಲ ಹಾಕೋಕ್ಕೆ ಮುಂಚೆನೇ ತೆಗೆದಿಟ್ಕೋಬೇಕು. ಸೊ ನಾನು ಅದು ತೆಗೆದಿಟ್ಕೊಂಡು ನಿಮ್ಗೆ ತೋರಿಸಿಲ್ಲ. ಸೊ ನಮ್ಮ ನೋಡಿ, ಇವಾಗ ಚೆನ್ನಾಗಿ ಈ ರೀತಿ ಫ್ರೈ ಆಗಬೇಕು. ಸೊ ಇವಾಗ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಜನಕ್ಕೆ hobbat sambar ಮಾಡೋದೇ ಗೊತ್ತಿಲ್ಲ. ಸೊ ಹೇಗೆಗೋ ಮಾಡ್ತಾರೆ, ಅದು ಒಂದಿನ ಎರಡು ದಿನಕ್ಕೆ ಹಾಳಾಗ್ಬಿಡುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಟೇಸ್ಟ್ ಕೂಡ ಇರುತ್ತೆ. ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದು. ಈಗ ಸ್ವಲ್ಪ ತಣ್ಣಗಾಗಲಿ, ಆಫ್ ಮಾಡಿದ್ದೀನಿ ಸ್ಟವ್ನ. ಸೊ ನಾವು ಇದನ್ನು ಹಾಗೆ ನಾವು ಆಗಲೇ ಡ್ರೈ ರೋಸ್ಟ್ ಮಾಡಿಟ್ಕೊಂಡಿರೋ ಮಸಾಲೆನ ನಾವು ರುಬ್ಕೊಂಬರ್ಬೇಕು, ಹುಣಸೆ ಹಣ್ಣು ಅದು ಸೇರಿಸಿ. ಸೊ ಈ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ರುಬ್ಕೊಂಡಾಗಿದೆ. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಈಗ ಇದಕ್ಕೆ ಆಯಿಲ್ ಸ್ವಲ್ಪ ಸೇರಿಸ್ಕೊಳ್ಳೋಣ.
ನಿಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಈಗ ಸ್ವಲ್ಪ ಬಿಸಿ ಆಗಿದೆ ಆಯಿಲು. ಸೊ ನಾನಿವಾಗ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಒಂದು ನಾಲ್ಕು ಒಣಮೆಣಸಿನ್ಕಾಯಿ. ಸೊ ಇದಿಷ್ಟು ಸ್ವಲ್ಪ ಒಗ್ಗರಣೆಗೆ ಫ್ರೈ ಮಾಡ್ಕೊಳ್ಳೋದು. ಎಷ್ಟು ಬೇಕಾದರೂ ಮಾಡ್ಬೋದು, ಮನೆಗೆ ಎಷ್ಟೇ ಜನ ಇರಲಿ, ಹತ್ತಿಪ್ಪತ್ತು ಜನ ಬರಲಿ. ಸೊ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಗ್ಲಾಸಲ್ಲಿ ಇಸ್ಕೊಂಡು ಕುಡಿದ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಗಳಲ್ಲಿ hobbat sambar ಮಾಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಖಂಡಿತ ಟ್ರೈ ಮಾಡ್ಕೊಳ್ಳಿ. ಸೊ ಒಗ್ಗರಣೆ ಆಗಿದೆ, ಈಗ ಎತ್ತಿ ಸೈಡಿಗೆ ಇಟ್ಕೊಂಡ್ಬಿಡೋಣ. ಈಗ ನಾನು ಬೇಳೆ ಬೇಯಿಸಿರೋ ನೀರಿದೆಯಲ್ಲ, ಸೊ ಆ ನೀರನ್ನು ಮಾತ್ರ ಇಟ್ಕೊಂಡಿದ್ದೀನಿ, ಇನ್ನೇನು ಇಟ್ಕೊಂಡಿಲ್ಲ. ಸೊ ಆ ನೀರಿಗೆ ನಾವೀಗ ಆ ರುಬ್ಬಿಟ್ಕೊಂಡಿರೋ ಮಸಾಲೆ ಇದೆಯಲ್ಲ, ಸೊ ಡ್ರೈ ಮಸಾಲೆ ಹಾಗೆ ಹುಣಸೆ ಹಣ್ಣು ಅದೆಲ್ಲ, ಸೊ ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಗೇನೆ ಅದನ್ನು ಹಾಗೇನೆ ಇದು ಮಾಡ್ಕೊಳ್ಳಿ. ಹಾಗೆ ನಾವು ಒಗ್ಗರಣೆ ಮಾಡ್ಕೊಂಡಿರೋದು ಕೂಡ ಸೇರಿಸ್ಕೊಂಡ್ಬಿಡೋಣ. ಹಾಗೆ ನಾವು ರುಬ್ ಬೇಳೆ ಕೂಡ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾನು ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಸೇರಿಸೋಣ. ಒಂದು ಇಡಿಯಷ್ಟು ಬೇಳೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ, ಒಂದು ಇಡಿಯಷ್ಟು. ಇದು ತುಂಬ ಗಟ್ಟಿ ಇರಬಾರ್ದು, ತುಂಬ ನೀರು ನೀರು ಥರ ಇರಬೇಕು. ಇದಕ್ಕೆ ಇನ್ನೂ ನೀರು ಸೇರಿಸ್ಬೇಕು. ಈಗ ನಾನು ಮಸಾಲೆ ತೊಳೆದಿರೋ ಪಾತ್ರೆದ ನೀರು ಇದೆಯಲ್ಲ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ಕೂಡ ಗಟ್ಟಿ ಇರಬಾರ್ದು hobbat sambar ಅಂದರೆ, ಇಷ್ಟು ಕೂಡ ಗಟ್ಟಿ ಇರಬಾರ್ದು ನಮಗೆ, ಆ ರೀತಿ ಇರಬೇಕು ನೋಡಿ. ಈಗ ಒಂದೆರಡು ಚಿಟಿಕೆ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ, ಜಾಸ್ತಿ ಬೇಡ, ಸ್ವಲ್ಪನೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬರಲಿ.
ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕುದಿ ಬರುತ್ತೆ. ಸೊ ನಾವು ಈ ಟೈಮಲ್ಲಿ ನಾವು ಬೆಲ್ಲದ ಜೊತೆ ಮಿಕ್ಸ್ ಮಾಡಿರ್ತೀವಲ್ವ ಹೂರಣ, ಸೊ ಬೆಲ್ಲ ಹಾಗೆ ಬೇಳೆಯನ್ನು ಮಿಕ್ಸ್ ಮಾಡಿರ್ತೀವಲ್ಲ, ಅದನ್ನು ಸ್ವಲ್ಪ ಒಂದೇ ಒಂದು ನಿಂಬೆಹಣ್ಣಷ್ಟು ಸೇರಿಸ್ಕೊಳ್ಳಿ, ಜಾಸ್ತಿ ಬೇಡ. ನಾವು ಆಲ್ರೆಡಿ ಬೇಳೆ ಹಾಕ್ಕೊಂಡಿದ್ದೀವಿ ರುಬ್ಕೊಂಡು. ಸೊ ಇದು ಸ್ವಲ್ಪ ಸ್ವೀಟ್ಗೋಸ್ಕರ, ಜಾಸ್ತಿ ಸ್ವೀಟ್ ಇರಬಾರ್ದು. ಒಂದೇ ಒಂದು ಲೆಮನ್ ಅಷ್ಟು, ಲೆಮನ್ ಇರೋ ಅಷ್ಟು ಸೈಜಲ್ಲಿ ತೆಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಿದ್ರೆ ಸಾಕು. ನೀರು ನೀರಾಗಿರಬೇಕು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅನ್ನದ ಮೇಲೆ ಹಾಕಿದ್ರೆ ಅನ್ನದ ಮೇಲೆ ಕಾಣೋದಿಲ್ಲ, ಆದರೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಐದು ನಿಮಿಷ ಕುದೀಲಿ ಸಾಕು. ನೋಡಿ, ನೊರೆ ಎಲ್ಲ ಇರಬಾರ್ದು, ಆ ರೀತಿ ಅದೆಲ್ಲ ಹೋಗ್ಬಿಡ್ಬೇಕು. ಅಲ್ಲಿವರೆಗೂ ಕುದ್ರೆ ಸಾಕು. ಈ ನೊರೆ ಇದೆಯಲ್ಲ, ಸೊ ಅದೆಲ್ಲ ಇರಬಾರ್ದು, ಆವಾಗ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ನೋಡಿ, ಈ ರೀತಿ ನೊರೆ ಎಲ್ಲ ಹೋದ್ಮೇಲೆ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇಷ್ಟೇ ಆಯಿತು. ಇವಾಗ ಈಗ ವೈಟ್ ರೈಸ್ ಜೊತೆ ನಾವು ಸರ್ವ್ ಮಾಡೋಣ. ನೋಡಿ ಯಾವ ರೀತಿ ಇದೆ ಅಂತ. ಇಷ್ಟು ನೀರು ನೀರಾಗಿರಬೇಕು ನಮಗೆ. ನೋಡಿ, ಈಗ ಇದಕ್ಕೆ ನಾವು ಲೈಟಾಗಿ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ಮೇಲೆ ಸ್ವಲ್ಪ ತುಪ್ಪ ಸೇರಿಸಿ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡ್ಕೊಳ್ದೆ ಮನೇಲಿ ಮಾಡಿ ಈ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಈ ವಿಡಿಯೋ ನಿಮಗೆ ಈ hobbat sambar ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳನ್ನ ಹಾಕೋಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟಾಗುತ್ತೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.